ಎಲ್ಲರಿಗೂ ನಮಸ್ಕಾರ. Welcome to trial and error blogs channel. ನಾವಿವತ್ತು ಕೆಲವೊಂದು ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ತಿಳ್ಕೊಳ್ಳೋಣ. ತುಂಬ ಹಲವಾರು ಸ್ಕೀಮ್ಸ್ಗಳಿದ್ದಾವೆ. ಅದರಲ್ಲಿ ಯಾವುದ್ಯಾವುದು ಅಂದರೆ PPF public provident fund ಇದೆ, NPS ಇದೆ, ಮಕ್ಕಳಿಗೆ ಅಂತಲೇ NPS ವಾತ್ಸಲ್ಯ ಇದೆ, ಕಿಸಾನ್ ವಿಕಾಸ್ ಪತ್ರ ಸ್ಕೀಮ್ ಇದೆ, ತುಂಬ ಹಲವಾರಿದೆ. ಅದರಲ್ಲಿ ನಾವಿವತ್ತು NPS ವಾತ್ಸಲ್ಯ ಬಗ್ಗೆ ಹಾಗೆ ಸ್ವಲ್ಪ ತಿಳ್ಕೊಳ್ಳೋಣ. NPS ವಾತ್ಸಲ್ಯ ಅದು ಮಕ್ಕಳಿಗೆ ಅಂತ, 18 ವರ್ಷ ಒಳಗಡೆ ಇರೋ ಮಕ್ಕಳಿಗೆ ಅದೊಂದು ಗೌರ್ಮೆಂಟ್ ಸ್ಕೀಮ್ ಆಗಿರುತ್ತೆ. ಇದು ಒಂದೊಳ್ಳೆ ಸ್ಕೀಮ್ ನಿಮ್ಮ ಮಕ್ಕಳಿಗೆ ಸೇವ್ ಮಾಡೋದಕ್ಕೆ. ಇದನ್ನು ನೀವು ಬೇಕಂದರೆ ಮನೆಯಲ್ಲೇ ಕುತ್ಕೊಂಡು ಆನ್ಲೈನಲ್ಲೇ ರಿಜಿಸ್ಟರ್ ಆಗಿ ಓಪನ್ ಮಾಡ್ಕೋಬೋದು. ಎಲ್ಲ ಪ್ರತಿಯೊಂದು ಬಾಂಡು, ಕಾರ್ಡು ಎಲ್ಲ ನಿಮ್ಮ ಮನೆಗೆ ನೀವು ಹಾಕೋ ಅಡ್ರೆಸ್ಸಿಗೆ ಬರುತ್ತೆ. ಇಲ್ಲ ಅಂದರೆ ನಿಮಗೆ ಹತ್ತಿರದಲ್ಲಿರೋ ಪೋಸ್ಟ್ ಆಫೀಸು ಇಲ್ಲ ಬ್ಯಾಂಕ್ ಅಕೌಂಟು ಅಲ್ಲಿ ಹೋಗ್ಬಿಟ್ಟು ನೀವು ಮಾಡಿಸ್ಕೋಬೋದು. ಇದರಲ್ಲಿ ಅಮೌಂಟ್ ಲಿಮಿಟ್ ಇಲ್ಲ. ನೀವು ಮಂತ್ಲಿ 100 ರೂಪಾಯಿಂದ ಸ್ಟಾರ್ಟ್ ಮಾಡ್ಬೋದು. ಅಂದರೆ ವರ್ಷಕ್ಕೆ 1,000 ಲಿಮಿಟ್. ಅಂದರೆ ಅದೇ ವರ್ಷಕ್ಕೆ 1,000ನಾದರೂ ಇನ್ವೆಸ್ಟ್ ಮಾಡಬೇಕು ನೀವು. ಇದಕ್ಕೆ ಆಧಾರ್ ಕಾರ್ಡ್ ಬೇಕು, ನಿಮ್ಮ ಮಗುದು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಬೇಕು. ಇದನ್ನು ನಿಮ್ಮ ಹೆಸರಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಅಂದರೆ ನೀವು ಗಾರ್ಡಿಯನ್ ಆಗಿರ್ತೀರ, ನಿಮ್ಮದ್ರಿಂದ ಆಗುತ್ತೆ. ಈಗ ನಿಮ್ಮ ಮಗು 2024ನೇ ಇಸ್ವಿಯಲ್ಲಿ ಹುಟ್ಟಿದೆ ಅಂದ್ಕೊಳ್ಳಿ. ನೀವು ತಿಂಗಳಿಗೆ 100 ರೂಪಾಯಿ ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ವರ್ಷಕ್ಕೆ 1% ಅಷ್ಟು ಜಾಸ್ತಿ ಮಾಡಿ ಇನ್ವೆಸ್ಟ್ ಮಾಡ್ತೀನಿ ಅಂತ ಅಂದರೆ ಈ ವರ್ಷ ಪೂರ್ತಿ 100 100 ರೂಪಾಯಿ ತಿಂಗಳ ತಿಂಗಳ ಕಟ್ಟಿರ್ತೀರ, ಮುಂದಿನ ವರ್ಷ 101 ರೂಪಾಯಿ ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ತೀರ. ನಿಮ್ಮ ಮಗುಗೆ 18 ವರ್ಷ ಆದಮೇಲೆ ನೀವು ಏನು ಮಾಡ್ತೀರಾ, ಇದರಲ್ಲಿ ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಅಂತ ಇರುತ್ತೆ, ಅದನ್ನು ನೀವು ಚೂಸ್ ಮಾಡ್ಬೋದು. 8%, 10%, 12%. ಈಗ 8% ಚೂಸ್ ಮಾಡಿದರೆ ನೀವು ಟೋಟಲ್ 18 ವರ್ಷದ ತನಕ 23,538 ರೂಪಾಯಿ ಕಟ್ಟಿದ ಹಾಗಾಗುತ್ತೆ. ನಿಮ್ಮ ಮಗುಗೆ 18 ವರ್ಷ ಆಗದಾಗ ಅದ್ರ ಕಾರ್ಪ್ಸ್ ಅಂದರೆ ಟೋಟಲ್ ಅಮೌಂಟ್ ಏನಿರುತ್ತೆ 18 ವರ್ಷಕ್ಕೆ ಅದು 51,000 ಆಗಿರುತ್ತೆ. ನೀವು ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟು 8% ಚೂಸ್ ಮಾಡಿದ್ದಾಗ. ಸೊ ನೀವು ನಿಮ್ಮ ಮಗುಗೆ 18 ವರ್ಷ ಆದಾಗ ಇದನ್ನು ಬೇಕಂದರೆ ಕಂಪ್ಲೀಟ್ ವಿತ್ಡ್ರಾ ಮಾಡ್ಕೋಬೋದು. 2.5 ಲಕ್ಷ ತನಕ ಕಂಪ್ಲೀಟ್ ಅಮೌಂಟನ್ನ ಡ್ರಾ ಮಾಡ್ಕೋಬೋದು. ಅದ್ರ ಮೇಲ್ಪಟ್ಟಂಗೆ ಕೆಲವೊಂದು ರೂಲ್ಸ್ಗಳಿರುತ್ತೆ, ನೀವು ಒಂದಷ್ಟು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಇಲ್ಲ ನಾನು 18 ವರ್ಷಕ್ಕೆ ವಿತ್ಡ್ರಾ ಮಾಡಲ್ಲ, ಅವನಿಗೆ ನಮ್ಮ ಮಗುಗೆ 60 ಆಗೋ ತನಕ ಕಂಟಿನ್ಯೂ ಮಾಡಲಿ, ಅವನೇ ಮಾಡ್ಕೊಂಡು ಹೋಗಲಿ, ಇಲ್ಲ ಅವಳೇ ಮಾಡ್ಕೊಂಡು ಹೋಗಲಿ ಅಂದರೆ ಅವರಿಗೆ ನೀವೀಗೇನು ತಿಂಗಳ ತಿಂಗಳ 100 ರೂಪಾಯಿ ಇದು ಮಾಡ್ತಿದ್ದೀರಾ, ವರ್ಷಕ್ಕೆ 1% ಜಾಸ್ತಿ ಮಾಡ್ಕೊಂಡು ಹೋಗ್ತೀರಾ, ಅದ್ರ ಮೇಲೇ ಇನ್ವೆಸ್ಟ್ ಮಾಡಿದರೆ ಅವರಿಗೆ 60 ವರ್ಷ ಆದಾಗ ಅವರಿಗೆ 22 ಲಕ್ಷ ಸಿಗುತ್ತೆ. ಅದು 8% ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟಿಗೆ. ಅದೇ ಅವರು ನೀವು 12% ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ತೊಗೊಂಡ್ರೆ ಅದೇ ನಿಮಗೆ 1 ಕೋಟಿ ಹತ್ರತ್ರ ಆಗುತ್ತೆ ದುಡ್ಡು.
ಇದು ಡಿಫ್ರೆನ್ಸ್ ಇರುತ್ತೆ. ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟು ಇದೆಲ್ಲ ತುಂಬ ಡೀಪಾಗಿ ತಿಳ್ಕೊಬೇಕಾಗುತ್ತೆ. ನಮಗೇನಿಲ್ಲ, ಸುಮ್ಮನೆ ಬಟ್ ಇನ್ವೆಸ್ಟ್ ಮಾಡ್ತೀವಿ ಅಂದರೆ ಇದೊಂದು ಒಳ್ಳೆ ಸ್ಕೀಮು. ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಗೌರ್ಮೆಂಟಿಂದ ಆಗಿರುತ್ತೆ. ಏನೇ ಡೌಟ್ ಇದ್ದರೂ ಅವರೇ ಕ್ಲಿಯರ್ ಮಾಡಿ ಕೊಡ್ತಾರೆ. ನೀವು ಮನೆಯಲ್ಲೇ ಕುತ್ಕೊಂಡು ಮಾಡ್ಕೋತೀನಿ ಅಂದರೆ ವೆಬ್ಸೈಟ್ ಇರುತ್ತೆ NPS ಅವ್ರದ್ದು, ಅಲ್ಲಿ ಹೋಗಿ ಅಲ್ಲಿ ಸ್ಟೆಪ್ಸ್ಗಳು ನಿಮಗೆ ಗೊತ್ತಾಗುತ್ತೆ, ಫಾಲೋ ಮಾಡಿ. ಇಲ್ಲ ಅಂದರೆ ನಾನು ನೆಕ್ಸ್ಟ್ ವೀಡಿಯೋ ಅಲ್ಲಿ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ thank you. ನಿಮಗಿಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ.